ಸಂಸ್ಕೃತದಲ್ಲಿ ವಾದ ಮಾಡುವ ವಿಶ್ವದ ಏಕೈಕ ವಕೀಲರು ಯಾರು? Option A Ashok Desai, option B Shyam Upadhyaya, option C Soli Sorabjee, option D Fali Sam Nariman. ಸರಿಯಾದ ಉತ್ತರ ಆಪ್ಷನ್ ಬಿ ಆಚಾರ್ಯ ಶ್ಯಾಮ್ ಉಪಾಧ್ಯಾಯ. ವಿಶ್ವದಲ್ಲೇ ಅತಿ ವೇಗವಾಗಿ ಹಾರುವ ಕೀಟ ಯಾವುದು? ಆಪ್ಷನ್ ಎ ಸೊಳ್ಳೆ, ಆಪ್ಷನ್ ಬಿ ನೊಣ, option C dragon fly, option D ಜೇನುಹುಳು. ಸರಿಯಾದ ಉತ್ತರ ಆಪ್ಷನ್ ಸಿ ಡ್ರ್ಯಾಗನ್ ಫ್ಲೈ. ಶ್ರೀಲಂಕಾದ ಕರೆನ್ಸಿ ಯಾವುದು? ಆಪ್ಷನ್ ಎ ರೂಪಾಯಿ, option B dollar, option C taka, option D peso. ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀಲಂಕಾದ ರೂಪಾಯಿ. ಹರಪ್ಪನ್ನರು ಯಾವ ವಸ್ತುವಿನ ಉತ್ಪಾದನೆಯಲ್ಲಿ ಅಗ್ರಗಣ್ಯರಾಗಿದ್ದರು? ಆಪ್ಷನ್ ಎ ನಾಣ್ಯಗಳು, option B barley, option C ಹತ್ತಿ, ಆಪ್ಷನ್ ಡಿ ಮಣ್ಣಿನ ಪಾತ್ರೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತಿಯ ಉತ್ಪಾದನೆಯಲ್ಲಿ. ರ್ಯಾಂಡ್ ಯಾವ ದೇಶದ currency? Option A Romania, option B South Africa, option C Brazil, option D Madagascar. ಸರಿಯಾದ ಉತ್ತರ ಆಪ್ಷನ್ ಬಿ ಸೌತ್ ಆಫ್ರಿಕಾ. ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಯಾವುದು? Option A Belagavi, option B Bengaluru, option C Bagalkot, option D Mysuru. ಸರಿಯಾದ ಉತ್ತರ ಆಪ್ಷನ್ ಡಿ ಮೈಸೂರು. ಯಾಕ್ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Option A Bhutan, option B Tibet, option C Nepal, option D Syria. ಸರಿಯಾದ ಉತ್ತರ ಆಪ್ಷನ್ ಬಿ ಟಿಬೆಟ್. ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಯಾವ ದೇಶದಲ್ಲಿ ನಿಷೇಧಿಸಲಾಗಿದೆ? Option A Myanmar, option B Malaysia, option C Afghanistan, option D Pakistan. ಸರಿಯಾದ ಉತ್ತರ ಆಪ್ಷನ್ ಸಿ ಅಫ್ಘಾನಿಸ್ತಾನ. ಪ್ರಪಂಚದ ಅತಿ ದೊಡ್ಡ ಕಾಫಿ ಉತ್ಪಾದಕ ದೇಶ ಯಾವುದು? Option A Russia, option B Indonesia, option C Bharat, option D Brazil.
ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರೆಜಿಲ್. ಅಧಿಕ ತೂಕವಿರುವ ಜನರು ಯಾವ ದೇಶದಲ್ಲಿ ಹೆಚ್ಚಾಗಿದ್ದಾರೆ? Option A Nauru, option B Japan, option C Spain, option D ಉತ್ತರ ಕೊರಿಯಾ. ಸರಿಯಾದ ಉತ್ತರ ಆಪ್ಷನ್ ಎ ನಾರು ದೇಶದಲ್ಲಿದ್ದಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.